ಹೇ ಮುಕುಂದ ನಂದ ಕಂದ ಲೋಕನಾಯಕ, ನಾಮಸ್ಮರಣೆಯಿಂದ ಕಳೆವೆ ಮನದ ಕ್ಲೇಶವ. ಹೇ ಮುಕುಂದ ನಂದ ಕಂದ ಲೋಕನಾಯಕ, ನಾಮಸ್ಮರಣೆಯಿಂದ ಕಳೆವೆ ಮನದ ಕ್ಲೇಶವ. ಭಾಮೆಯೊಡನೆ ಸರಸ ನಿನಗೆ ಬಹಳ ಚೇಷ್ಟೆಯು, ಭಾಮೆಯೊಡನೆ ಸರಸ ನಿನಗೆ ಬಹಳ ಚೇಷ್ಟೆಯು, ನಮ್ಮ ಮನೆಗೆ ಒಮ್ಮೆ ಬಾರೋ ನೋಡುವಾಸೆಯು, ನಮ್ಮ ಮನೆಗೆ ಒಮ್ಮೆ ಬಾರೋ ನೋಡುವಾಸೆಯು. ಹೇ ಮುಕುಂದ ನಂದ ಕಂದ ಲೋಕನಾಯಕ, ನಾಮಸ್ಮರಣೆಯಿಂದ ಕಳೆವೆ ಮನದ ಕ್ಲೇಶವ, ನಾಮಸ್ಮರಣೆಯಿಂದ ಕಳೆವೆ ಮನದ ಕ್ಲೇಶವ. ಮುರಳಿ ನುಡಿಸಿ ಮರುಳು ಮಾಡಿ ಸೆಳೆದ ಎಲ್ಲರ ಚರಣ ಸೇವೆ ಸಾಕು ನನಗೆ ದೇವ ಶ್ರೀಧರ. ಮುರಳಿ ನುಡಿಸಿ ಮರುಳು ಮಾಡಿ ಸೆಳೆದ ಎಲ್ಲರ ಚರಣ ಸೇವೆ ಸಾಕು ನನಗೆ ದೇವ ಶ್ರೀಧರ. ದುರುಳರನ್ನು ದಮನ ಮಾಡಿ ಧರ್ಮ ಉಳಿಸಿದೆ, ದುರುಳರನ್ನು ದಮನ ಮಾಡಿ ಧರ್ಮ ಉಳಿಸಿದೆ. ಹರಿಯ ನಿನ್ನ ವಿಶ್ವರೂಪ ಮನದಿ ತುಂಬಿದೆ, ಹರಿಯ ನಿನ್ನ ವಿಶ್ವರೂಪ ಮನದಿ ತುಂಬಿದೆ. ಹೇ ಮುಕುಂದ ನಂದ ಕಂದ ಲೋಕನಾಯಕ, ನಾಮಸ್ಮರಣೆಯಿಂದ ಕಳೆವೆ ಮನದ ಕ್ಲೇಶವ, ನಾಮಸ್ಮರಣೆಯಿಂದ ಕಳೆವೆ ಮನದ ಕ್ಲೇಶವ. ತುಳಸಿ ಮಾಲೆ ಕೊರಳಿನಲ್ಲಿ ಕರದಿ ಮುರಳಿಯು, ತುಳಸಿ ಮಾಲೆ ಕೊರಳಿನಲ್ಲಿ ಕರದಿ ಮುರಳಿಯು, ನೀಲವರ್ಣ ನವಿಲುಗರಿಯ ಧರಿಸಿ ಶಿರದೊಳು, ನೀಲವರ್ಣ ನವಿಲುಗರಿಯ ಧರಿಸಿ ಶಿರದೊಳು. ಬಾಲಕೃಷ್ಣ ಭಕುತಿಯಿಂದ ಭಜನೆ ಮಾಡುವೆ, ಬಾಲಕೃಷ್ಣ ಭಕುತಿಯಿಂದ ಭಜನೆ ಮಾಡುವೆ. ಪಾಲಿಸೆನ್ನ ವಾಸುದೇವ ನಿತ್ಯ ನೆನೆಯುವೆ, ಪಾಲಿಸೆನ್ನ ವಾಸುದೇವ ನಿತ್ಯ ನೆನೆಯುವೆ. ಹೇ ಮುಕುಂದ ನಂದ ಕಂದ ಲೋಕನಾಯಕ, ನಾಮಸ್ಮರಣೆಯಿಂದ ಕಳೆವೆ ಮನದ ಕ್ಲೇಶವ, ನಾಮಸ್ಮರಣೆಯಿಂದ ಕಳೆವೆ ಮನದ ಕ್ಲೇಶವ, ನಾಮಸ್ಮರಣೆಯಿಂದ ಕಳೆವೆ ಮನದ ಕ್ಲೇಶವ.